ಅತ್ತೆ, ಬಸ್ಸಿಗೆ ಬಂದ್ರಾ?
ಇಲ್ಲ ಕಣಗುಂಡ, ಆಟ ಬಂತು, ಆಟೋದಾಗ ಬಂದೆ. ಬಸ್ ನೋಡಿದೆ, ಬಸ್ ಅಲ್ಲೇ ಹೋಗೈತೆ ಅಂದ್ರು. ಅದಕ್ಕೆ ಆಟ ಸಿಕ್ತು ಯಾವುದೋ ಒಂದು, ಹೆಂಗೋ ಬಂದ್ನತ್ಲಾಗೆ. ನಾನು ರಾಜ ಅವ್ರನ್ನ ಕರೆದೆ, ಅವ್ರಿಗೆ ಪಾಪ ಕೆಲಸ ಇತ್ತು, ಅದಕ್ಕೆ ಬರಲಿಲ್ಲ. ಹ್ಞೂ, ನೀನು ಕಾಯ್ತಿದ್ದೇನಲ್ವೇ?
ಏನೋ ಮಾತಾಡಬೇಕು, ಬರ್ತೀನಿ ಕಣೋ ಅಂತೇಳಿ ಫೋನ್ ಮಾಡಿದ್ದಲ್ಲತ್ತೆ. ಅದಕ್ಕೆ ನಾನು ಈಗ ಬರ್ತಾರೆ ಆಗ ಬರ್ತಾರೆ ಅಂತೇಳಿ ಕಾಯ್ತಾ ಇದ್ದೆ. ಅಪ್ಪ ಏನೋ ಅಕ್ಕಯ್ಯ ಮನೆ ಹತ್ರ ಇದ್ದಾರೆ, ಬಾರತ್ತೆ ಹೋಗೋಣ.
ಒಳ್ಳೆ ಚೆನ್ನಾಗಿ ಹಾಕೊಂಡಿದ್ಲೇನು ಗಗನ? ಚೆನ್ನಾಗಿ ಕಾಣಿಸ್ತಾ ಆಯ್ತಾ?
ಸಖತ್ತ ಕಾಣಿಸುತ್ತೆ ಕಣತ್ತೆ. ಹ್ಞೂ, ಸೂಪರಾಗಿ ಕಾಣುತ್ತೆ. ಋತು ಅಕ್ಕಂತೂ ಭಾಳ ಚೆನ್ನಾಗೈತೆ ಅಂತ ಹೇಳ್ತು. ನೋಡು, ನಮ್ಮ ಅಕ್ಕ ಏನು ಅದೃಷ್ಟ ಮಾಡಿದ್ಲು. <laughs> ನಿಮ್ಮಂಥವ್ರು ಸಿಗೋದಕ್ಕೆ ನಮ್ಮ ಅಕ್ಕ ತುಂಬ ಪುಣ್ಯ ಮಾಡಿದ್ಲು ಅಂತ ಅನ್ಸುತ್ತೆ ಕಣತ್ತೆ.
ಬಿಡು, ಆಡ್ಕೆಂಬ್ಲಿ. ಸೊಸೆನೂ ಅವಳೆ, ಮಗಳು ಅವಳೆ, ಎಲ್ಲ ಅವಳೆ. ಕೊಳ್ಚೇನು ಅದು ಬಂದೋಬಸ್ತಾಗ ಚೆನ್ನಾಗಿತ್ತು, ಅದಕ್ಕೆ ರೆಡಿಗೆ ತಗೊಂಡ್ವಿ. ಅವರು ನಾವು ಯಾವಾಗಲೂ ತಗೊಂತೀವಿ ಹೇಳು. ಅಲ್ಲಿ ಚೆನ್ನಾಗಿರುತ್ತೆ, ಒಳ್ಳೆ ಕ್ವಾಲಿಟಿ ಇರುತ್ತೆ. ನಾನು ಯಾವಾಗಲೂ ಎಲ್ಲ ಒಡವೆನೂ ನಾನು ಅಲ್ಲೇ ಮಾಡಿಸಿರೋದು. ಅದಕ್ಕೆ ಮದ್ವೆಗೆ ಅವನಿಗೂ ಒಂದು ಕೊಳ್ಚೇನು, ಅವನಿಗೂ ಒಂದು ಉಂಗುರ, ಕೈ ಚೇನು ಎಲ್ಲ ಹಾಕಿ ಬಂದಿದ್ದೀನಿ. ಬಾ ಹೋಗೋಣ. ಅವಳು ಯಾಕೋ ದಿನ ಬತ್ತಾಳೆ. ಏನು ಸೀಮೆಗಿಲ್ದಳು ಮಂಗಿ, ಏನು ಹಂಗೆ ದಿನ ಬತ್ತಾಳೆ ಯಾಕನ್? ಅಬ್ಬಾ ಅಬ್ಬಾ, ಏನು ನೋಡ್ಬೇಕು ಹಂಗೇನು ದಿನ ಬತ್ತಾಳೆ ದಿನ ಏನಬ್ಬ.
ನಮ್ಮ ಅಕ್ಕಗಂತೂ ನೀವು ಕೊಳ್ಚೆನ್ ಕೊಡ್ಸಿರೋದಕ್ಕೆ ತುಂಬ ಖುಷಿ ಆಗೈತೆ ಕಣತ್ತೆ. ನಾನು ಯಾವತ್ತೂ ಇಂಥದ್ದು ಬಂಗಾರದ್ದು ಹಾಕ್ಯಂಡೇ ಇಲ್ಲ ಅಂತ ಹೇಳಿ ಭಾಳ ಖುಷಿ ಪಡೋಳು. ನಮ್ಮ ಅತ್ತೆ ಕೊಡಿಸ್ತಲ್ಲ ಅಂತ ಹೇಳಿ ನಾನಂತೂ ಏನು ಅದೃಷ್ಟ ಮಾಡಿದ್ದೀನಿ ಗುಂಡ ಅಂತೇಳಿ ರಾತ್ರಿ ಎಲ್ಲನ ಹೇಳೋಳು. ನಿಜವಾಗ್ಲೂ ನಿಮ್ಮಂಥವ್ರು ಸಿಗ್ಬೇಕಂದ್ರೆ ನಮ್ಮ ಅಕ್ಕ ತುಂಬ ಪುಣ್ಯ ಮಾಡಿದ್ಲು ಕಾಣತ್ತೆ.
ನಿಮ್ಮಂಥ ಒಳ್ಳೆ ಮನೆ ಸಿಗ್ಬೇಕಂದ್ರೂ ನಾವು ಪುಣ್ಯ ಮಾಡಿದ್ವಿ ಬಾರೋ. ಹಾಂ, ಒಳ್ಳೆಯವ್ರಿಗೆ ಒಳ್ಳೇದು ಹಾಗೆ ಆಗುತ್ತೆ. ಎಷ್ಟು ಜನ ಕೇಡ್ ಬಯಸೋರು, ಕೆಟ್ಟದ್ದು ಮಾಡೋರು ಇದ್ರೂ ದೇವ್ರಮ್ಮನ ಒಳ್ಳೇದು ಮಾಡ್ಬೇಕನ್ನೋದಿದ್ರೆ ಒಳ್ಳೆಯವ್ರಿಗೆ ಒಳ್ಳೆಯವ್ರನ್ನ ಕಲೆ ಹಾಕೇ ಹಾಕ್ತಾನೆ. ಕೆಟ್ಟವ್ರಿಗೆ ಕೆಟ್ಟವ್ರನ್ನ ಕೂಡಿಸ್ತಾನೆ, ಒಳ್ಳೆಯವ್ರಿಗೆ ಒಳ್ಳೆಯವ್ರು ಕೂಡಿಸ್ತಾರೆ. ಅಂತರ್ಗಂತವ್ರ ಜೊತೆ ಹಾಗೆ ಹಾಕ್ತಾರೆ. ಹ್ಞೂ, ಅಂತರ್ಗಂತವ್ರು ಅಂತ ಅಲೆ ಕಲ್ತ್ಕೊ ಬಿಡುತ್ತೆ ಅಲ್ಲ ಅಲೇನೆ.
ಮತ್ತೆ ಇವತ್ತು ಇಲ್ಲೇ ಉಳ್ಕೊಳ್ರತ್ತೆ, ಚಿಕನ್ ತಗೊಂಬರ್ತೀನಿ ಅಂತ ಹೇಳಿ ಅಪ್ಪಯ್ಯ ಹೇಳ್ತಿತ್ತು. ಮಟನ ಚಿಕನ್ ಏನಾನ ತಗೊಂಬರ್ತೀನಿ ಇವತ್ತು ಸಾಯಂಕಾಲಕ್ಕೆ ಮಾಮನಿಗೆ ಇಲ್ಲೇ ಬರಕ್ಕೆ ಹೇಳು ಅಂತ ಹೇಳ್ತಿತ್ತು. ಇಲ್ಲೇ ಉಳ್ಕೊಳ್ರಿ ಇವತ್ತು.
ಸರಿ ಆಯ್ತು ಹೇಳು, ಉಳ್ಕೊಂಬನ್ ಬಾ. ಹ್ಞೂ, ಗಗನ ಚೆನ್ನಾಗಿ ಮಾಡ್ತಾಳಂತ ಒಂದಿನ ಮಟನ್ ಸಾರು ಮಾಡಿಸ್ಕೊಂಡು ಉಂಡು ಹೋಗೋಣ.
ಕಾಣತ್ತೆ, ನಮ್ಮ ಅಕ್ಕಯ್ಯ ತುಂಬ ಚೆನ್ನಾಗಿ ಮಾಡ್ತಾಳೆ. ಹ್ಞೂ, ಚಿಕನ್ ಸಾರು ಮಟನ್ ಸಾರು ಎಲ್ಲ ಸಖತ್ತ ಮಾಡ್ತಾಳೆ. ಅದಕ್ಕೆ ಇವತ್ತು ಇರ್ರಿ.
ಸರಿ ಆಯ್ತು ಬಾ, ನನಗೂ ಏನು ಕೆಲಸ ಇಲ್ಲ, ತೀರ 2 ದಿನ ರಜಾ ಹಾಕ್ತೀನಿ. ಏನು ದೊಡಮ್ಮ ದಿನ ಬತ್ತಾಳೆ ಈ ಅಮ್ಮ? ಯಾಕೆ ದೊಡಮ್ಮ ದಿನ ಬತ್ತಾಳೆ? ಯಾಕೆ ಬತ್ತಾಳೋ ಏನೋ. ಹ್ಞೂ, ನಾ ಬೇರೆ ಹಂಗೆ ಹೇಳಿರೋದಕ್ಕೂ ಅದಕ್ಕೂ ಇನ್ನೂ ಸ್ಯಾನೆ ಮೆರೀತಾ ಇದ್ದಾಳೆ. ಹಂಗೆ ಹೇಳಲೇಬಾರ್ದಾಗಿತ್ತು ನಾವು. ಹ್ಞೂ, ಬೋಲೆ ಇದ್ರಂತಾಳೆ ಇವಳು, ಹಂಗೆ ದಿನ ಬತ್ತಾಳೆ ದಿನಾನು. ಹ್ಞೂ, ಬಾ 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 ಬಾ, ಏನು ಹಂಗೆ ಸೀಮೆಗಿಲ್ಲ ಸಸಿ ಅಮ್ಮಂಗೆ ಏನು ಕಿಸ್ಕಮುತ್ತ ಕಣೆ, ನಮ್ಮ ಕಣ್ಮುಂದೆಲೆ ಕಿಸ್ಕಮುತ್ ಬೇಕಾದ್ರೆ ನೋಡ್ತೀರು. ಹ್ಞೂ ಕಾಣತ್ತೆ. ಹ್ಞೂ, ಜಲ್ದು ಇವರಿಬ್ಬರಿಗೂ ಜಗಳ, ಅತ್ತೆ ಸೊಸೆ ಇಬ್ಬರು ಗುದ್ದಾಡಿ, ಅವಳ ಅತ್ತೆ ಗುದ್ದಾಡ್ಕೊಂಡು ಅತ್ತೆ ಸವಾಸ ಬೇಡ ಅಂತೇಳಿ ಬಂದ್ಬಿಡ್ಬೇಕು. ಹ್ಞೂ, ಬಂದು ಇಲ್ಲೇ ಸೇರ್ಕೋಬೇಕು, ಹಂಗಾಗುತ್ತೆ ನೋಡು. ಹ್ಞೂ, ನಾನು ನಮ್ಮ ಅತ್ತೆ ನಾವು ಚೆನ್ನಾಗಿರ್ತೀವಿ. ತುಂಬಿದ ತೊಳೆ ಕೊಳ ಯಾವತ್ತೂ ತೊಳ್ಕಲ್ಲ ನಮ್ಮತ್ತೆ. ಎಲ್ಲ ಇದ್ರೂ ಇಲ್ದಂಗೈತೆ ಇವತ್ತು. ಹ್ಞೂ, ಹೆಂಗೈತೆ ನಮ್ಮ ಅತ್ತೆ ಹಂಗೇನೆ. ಇವತ್ತು ನಾನು ಹೆಂಗಿರ್ತೀನಿ ನೋಡು. ಹ್ಞೂ, ಇವಳು ಮುಂಚೆಗೆ ಅವ್ರ ಅತ್ತೆ ಹತ್ರ ಫಸ್ಟ್ ಗುದ್ದಾಡ್ಕೊಂಡು ಬಂದು ಇಲ್ಲಿ ಸೇರ್ಕೆ ಬಿಡ್ತಾಳೆ ತವ್ರ ಮನೆಯಾಗೆ. ಹ್ಞೂ, ನೋಡ್ತಿರ್ಬೇಕಾರೆ ಈ ದೀಪು ಏನಂದಿದ್ಲು ಅಂತ. ಏ, ಇವಳು ನೋಡಿದ್ರೆ ಹೇಳ್ಬೋದು ಹೇಳು. ಯಾತ ಮಾತಾಡಕ್ ಬಂದವ್ರೆ ಯಾತಂಬದು ಗೊತ್ತಿಲ್ಲ.
ಎಲ್ಲ ಎದ್ದಾಗ ಅವ್ನು ಗುಂಡು ಬೇರೆ ಯಾತ ಹೇಳ್ತಿದ್ದ, ಅಪ್ಪ ಅತ್ತೆ ಬರುತ್ತಂತೆ ಏನೋ ಮಾತಾಡುತ್ತಂತೆ ಅಂತ ಹೇಳಿ ಯಾತ ಹೇಳ್ತಿದ್ದಾರಪ್ಪ ಇಂತಾಗಿ. ಯಾಕೆ ಮಾತಾಡ್ತಾರೆ ಎಂಬುದು ಗೊತ್ತಾಗಲ್ಲ. ಯಾರನ್ನ ಕಳಿಸ್ಬೇಕಲ್ಲ, ಯಾರನ್ನ ಕಳ್ಸೋಣ? ಸಾಕಜ್ಜಿನ ಕಳ್ಸಾನೆ. ಸಾಕಜ್ಜಿ, ಸಾಕಜ್ಜಿ, ಏ ಸಾಕಜ್ಜಿ, ಬಾ ಇಲ್ಲಿ, ಇಲ್ಲಿ ಬಾ, ನಿನ್ನೆ ಕರಿತಿರೋದು. ಕಳ್ಸೋಣ ಯಾರನ್ನ ಹಿಂಗೆ ಕಳ್ಸಿರಿ ತಿಳ್ಕೊಂಬತ್ತಾರೆ. ಇನ್ನೇನು ಮಾರಮ್ಮ ಇನ್ನೇನು ಹೋಗಲ್ಲ ಅಲ್ಲಿ. ಯಾರನ್ನ ಹಿಂಗೆ ಕಳಿಸ್ಬೇಕು, ಹಿಂಗೆ ಕಳ್ಸಿರಿ ಎಲ್ಲ ತಿಳ್ಕೊಂಬತ್ತಾರೆ ಅವ್ರನ್ನೆಲ್ಲ. ಅಲ್ಲಿ ಏನೇನು ನಡೀತೈತೆ, ಏನೇನು ಮಾಡ್ತಾರೆ ಏನು ಎಲ್ಲನ ತಿಳ್ಕೊಂಬತ್ತಾರೆ. ಏನಕ್ಕೆ ರೀ ಜಯಮ್ಮ, ಯಾಕೆ ಮಾತಾಡಿಸ್ತಿ? ಯಾಕಿಲ್ಲ, ಬಾ ಇಲ್ಲಿ, ನಿನ್ನ ಹತ್ರ ಯಾತ ಮಾತಾಡಬೇಕು, ಅದಕ್ಕೆ ನಾನು ಕರ್ದೆ. ಅಲ್ಲ, ಅವಳು ಮದುವೆ ಮಾಡ್ಕೊಂಡು ಹೋಗಳು ಬಂದವಳಿ. ಬಸಪ್ಪರ್ ಮಂತಾಕಿ. ಅದು ಯಾಕೆ ಬರ್ತಾಳೆ ಏನೋ ಗೊತ್ತಿಲ್ಲ. ಅವಳು ನೆನ್ನೆಸ್ಲು ಬಂದಿದ್ದು, ಇವತ್ತು ಬಂದವಳು ಅಡ್ರಾಕೊಂಡು. ಅದು ಯಾಕೆ ಬರ್ತಾಳೆ ಏನೋ, ಏನು ಮನೆಯಾಗ ತಿಂಬಕ್ಕೇನು ಕೋಳಿಲ್ವ ಏನೋ, ಇಲ್ಲಿ ಬಂಗಾಳ ಹಿಡ್ಕೊಂಡು ಅದು ಇದನ್ನು ಮಾತಾಡ್ಕೊಂಡು ತಿಂದೋಗಕ್ಕೆ ಬರ್ತಾಳ ಏನೋ ಗೊತ್ತಿಲ್ಲ. ಯಾಕೆ ಬರ್ತಾಳ? ಅದಕ್ಕೆ ಹೋಗಿ ತಿಳ್ಕೊಂಬತ್ತಿದೆಲ್ಲ ಏನು ನಡೀತೈತಿ ಏನು ಎತ್ತ ಅಂತೇಳಿ ತಿಳ್ಕೊಂಬ. ಹೋಗಿ ಸಾಕಜ್ಜಿ. ನಿಂತಾಗೆ ನಾವು ಯಾವಾಗಿಂದಲೂ ಹಸ್ರುಗಾಯಿ ಬದ್ನೆಕಾಯಿ ಎಲ್ಲ ನಿಂತಾಗೆ ತರಕಾರಿ ತಕೊಂಬದು. ಹೋಗು. ಏ ಹೋಗ್ತೀನಿ ತಡಿ. ಹೋಗಿ ಕೇಳ್ಕೊಂಬತ್ತೀನಿ ಅದೆಲ್ಲ ಯಾಕೆ ಬಂದವಳು ಏನು ಅಂತೇಳಿ ಕೇಳ್ತೀನಿ. ಹೋಗಿ ಕೇಳಬೇಡ, ಸುಮ್ಮನೆ ಹೋಗಲ್ಲಿ. ಅವ್ರು ಮಾತಾಡ್ತಿರ್ತಾರೆ ಹಂಗೆ ಹಿಂಗೆ ಅಂತ ಅವ್ರ ಕಡೆಗೆ ಮಾತಾಡು. ಹ್ಞೂ ಕಣಪ್ಪ, ಹಂಗೆ ಹಂಗೆ ಮಾಡ್ಬೇಕು. ಅವ್ರು ಹೆಂಗೆ ಮಾತಾಡ್ತಾರೆ ಅವ್ರಂತಲೇ ಮಾತಾಡಬೇಕು. ಹಂಗಾದ್ರೆ ನೀವು ಒಳ್ಳೆಯವಳಂತ ನಂಬ್ತಾರೆ ಹಂಗೆ. ಅವ್ರ ಕಡೆಗೆ ಮಾತಾಡಬೇಕು. ಯಾರನ್ನ ಬೈಕೊಂಡ್ರೆ ಹ್ಞೂ ಕಣಪ್ಪ ಹೇಳು ಅಂತೇಳಿ ಅವ್ರು ಯಾರನ್ನ ಬೈಕೊಂತಾರೆ ಅವ್ರು ನೀನು ಬೈಕೋಬೇಕು, ಇವ್ರನ್ನ ಒಳ್ಳೆಯರಮ್ಮಂಗೆ ಮಾತಾಡ್ಬೇಕು. ನೀನು ಹಂಗೆ ಮಾತಾಡ್ಕೊಂಡು ಅಲ್ಲಿ ಏನು ನಡೀತೈತೆ ಏನು ಎತ್ತ ಅಂತೇಳಿ ಎಲ್ಲ ತಂದು ಹೇಳು ಸಾಕಜ್ಜಿ. ಈಗ ಹಸ್ರುಗಾಯಿ ಬದ್ನೆಕಾಯಿ ಎಲ್ಲ ನಿಂತಾಗೆ ತಂಬ್ತೀವಿ ನಾವು. ನಾನು ಅದಕ್ಕೆ ಬ್ಯಾರೆ ಯಾರು ತಗೋ ತಾಮಲ್ಲ. ಈಗ ಎಷ್ಟೇ ಟೊಮೆಟೊ ಹಣ್ಣು ಹಸ್ರುಗಾಯಿ ಬೇಕಾ, ನಾನು ಏನಿಲ್ಲ 2 ಕೆಜಿ ಟೊಮೆಟೊ ತಾಂಬಂದೆ, ಅರ್ಧ ಕೆಜಿ ಹಸ್ರುಗಾಯಿ ತಾಂಬಂದೆ. ಏ ಬಿಡು, ನಾನು ಬದನೆಕಾಯಿ ಅರ್ಧ ಕೆಜಿ ಮಸ್ತ ತಾಂಬ್ತೀನಿ. ಏನಕ್ಕ, ಇವಳು ಯಾಕೆ ಬಂದ್ಲು? ತಿರ್ಗಿ ಮದುವೆ ಮಾಡ್ಕೊಂಡು ಹೋಗಳು, ಯಾತ ಮಾತಾಡ್ಬೇಕಂತೆ ಅದಕ್ಕೆ ಬಂದವಳು. ಅದಕ್ಕೆ ನಾನು ಸಾಕಜ್ಜಿನ ಹೋಗಿ ಸಾಕಜ್ಜಿ, ನಾವಂತೂ ಹೋಗಲ್ಲ, ಅಲ್ಲಿ ಯಾಕೆ ಮಾತಾಡ್ತಾರೆ ಕೇಳಿಸ್ಕೆ ಅಂತ. ನಾವು ಕಿಟಕಿ ಕೇಳಿಸ್ಕೊಂಬನ ಅನ್ಕೊಂಡ್ವಿ. ಕಿಟಕಿಗೆ ಹೆಂಗ ಒಟ್ಟು ಯಾಕೆ ಬೇಕು? ಅಯ್ಯೋ, ಕಿಟಕಿ ತಕ್ಬಂದು ಕೇಳಿಸ್ಕೊಂತಾರೆ, ಕಿಟಕಿಗೆ ಬಂದು ಹಿಂಗೆ ನೋಡ್ತಾರೆ ಎಂಬ ಮಾತೇ ಬೇಡ. ಯಾಕೆ ಸುಮ್ಮನೆ ಅವ್ರು ತಗೊಟ್ಟು ಸವಸನೆ ಅಲ್ಲ. ಹೆಂಗ ಹೋಗ್ತೀನಿ ನಾನು, ನೀನು ಅಲ್ಲಿ ಬಂದು ಕೇಳಿಸ್ಕೊಂಬಂಗಿದ್ರೆ ಕೇಳಿಸ್ಕೆ. ಅದೆಲ್ಲ ಏನು ಮಾತಾಡ್ತಾರಂತ ಗೊತ್ತಾಗುತ್ತೆ. ಸರಿ ಆಯ್ತು ಹೇಳಿ ಹೋಗು. ಇವಜ್ಜಿ ಒಂದಿಟ್ಟು ಹಸ್ರುಗಾಯಿ ಬದ್ನೆಕಾಯಿ ತಗೊಂಡ್ರೆ ಅವಳ್ತಾಗೆ ಹೋಗ್ತಾಳೆ. ಸಾಕಜ್ಜಿನ ಒಂದಿಟ್ಟು ಆಯಾಸ ಮಾಡಿಸ್ಕೊಂಡು ಅಲ್ಲಿ ಕಳಿಸ್ತಿರ್ಬೇಕು. ಯಾಕೆ ಕಳಿಸ್ತಿದ್ರೆ ಎಲ್ಲ ತಿಳ್ಕೊಂಬತ್ತಲ್ಲ ಅಲ್ಲಿ ಏನಾಗ್ತೈತೆ ಏನು ಎತ್ತ ಅಂತೇಳಿ ಹೇಳ್ತಾಳೆ ಎಲ್ಲ ಬಂದು. ಅದಕ್ಕೆ ಮತ್ತು ನಾನು ಕರೆದು ಹೇಳಿದ್ದು, ನಾನು ಹಸ್ರುಗಾಯಿ ಬದ್ನೆಕಾಯಿ ಅವು ತಾಂತೀನಲ್ಲ, ಒಂದಿಟ್ಟು ಹೇಳ್ದಂಗೆ ಕೇಳುತ್ತೆ, ಒಂದಿಟ್ಟು ಉಬ್ಬುತ್ತಿ ಉಪ್ಸಿರಿ, ಈ ಸಾಕಜ್ಜಿ ಒಳ್ಳೆಯವಳು ಅಂತೇಳಿ ಒಂದಿಟ್ಟು ಉಪ್ಸಿರಿ ಉಪ್ತಾಳೆ. ಅದಕ್ಕೆ ನಾನು ಕಳಿಸಿದ್ದೀನಿ. ಏನು ಮಾತಾಡ್ತಾರೆ ಅಂತ ದಿನ ಬತ್ತಾಳೆ ಕಣೆ. ಯಾಕೆ? ಅದೇನಾಯ್ತೋ ಏನೋ, ದಿನ ಬತ್ತಾಳೆ, ದಿನ ಬತ್ತಾಳೆ. ಅಯ್ಯಯ್ಯಯ್ಯ, ನೋಡ್ಬೇಕು ಹಂಗೇನೆ. ಏನು ಸಖತ್ ಬಿಲ್ಡಪ್ ಕೊಡ್ತಾಳೆ ಇವಳೇನೇನು ಸಣ್ಣ ದಿನ ಇರಲ್ಲ ಅವಳು ಒಂಥರ. ಇವಳು ಎಲ್ಲ ಹೇಳವಳೆ ಅದಕ್ಕೆ. ಇವಳು ವೃತ್ತಿದ ಎಲ್ಲ ಕೆಲಸ ಎಲ್ಲ ಹಿಂಗೆಲ್ಲ ಹಿಂಗಂತ ಹೇಳವಳೆ, ಅದಕ್ಕೆ ಅವಳು ಇದ್ದಿದ್ದು ಬೇಡ. ಬೋಲು ಒಳ್ಳೆಯವಳಲ್ಲ ಹೇಳು. ಯಾಕೆ ನಾವು ನಾಳೆಗೆ ಹೋಗಿ ನೋಡ್ಕೊಂಬರ ನೀನು? ಇವತ್ತೇ ಹೋಗೋಣ ನಡಿ. ಹಾಂ, ಇವತ್ತೇ ಹೋಗಿ ಎಲ್ಲ ನೋಡ್ಕೊಂಡು ಬರೋಣ. ಅವ್ರ ಮನೆಗೆ ಹೋಗೋಣ, ಹೋಗಿ ಎಲ್ಲ ನೋಡ್ಕೊಂಡ್ ಬರೋಕ್ಕಾಗುತ್ತೆ. ಅಲ್ಲಿ ಏನು ಎತ್ತ ಎತ್ತ ಅಂತೇಳಿ ಕೇಳ್ಕೊಂಡು ಅಲ್ಲಿ ಯಾರನ್ನ ಬರೋಕ್ಕಾಗುತ್ತೆ.
ಅವ್ರದ್ದೇನು ಮಸ್ತಾಗೈತೆ ಅಂತೆಲ್ಲ ನಾನು ಎಲ್ಲ ವಿಚಾರಿಸಿದ್ದೀನಿ. ನಮ್ಮ ಹುಡುಗಗಿನ ಏನು ಗೊತ್ತಲ್ಲ. ಅವ್ನು ನಮ್ಮ ಸಂಜೆಗಿನ ಏನೋ ಯಾರಿಗೇನು ಗೊತ್ತಿರಲ್ಲ, ಅವನಿಗೆ ಗೊತ್ತಲ್ಲ. ಅವನ ಜೊತೆಗೆ ಇದ್ಕೊಂಡು ಅವ್ನು ಚೆನ್ನಾಗಿ ಓಡಾಡ್ಕೊಂಡು ಎಲ್ಲ ಅವನ ಜೊತೆಗೆ ಇದ್ದಾನು ಅದಕ್ಕೇನೆ. ನೋಡಿ, ಇನ್ನು ಯಾಕೆ ತಲೆ ಕೆಡಿಸ್ಕೊಳೋದು ಬೇಡ, ಸುಮ್ಮನೆ ನಮ್ಮ ದೀಪಕ್ಕೆ ಮದುವೆ ಮಾಡೋದು ನೋಡ್ಬೇಕಷ್ಟೇ. ಪಳ್ಚನ್ ತಮ್ಮಂದವ್ರೆ ಏನು ಬೆಳಗ್ಗೆಯಿಂದ ಹಾಕ್ಕೊಂಡು ಅಲ್ಲೇ ಋತುರ್ಮಂತ ಕೂತ್ಕೊಂಡು ನನಗೇನೆ ಬಿಲ್ಡಪ್ ಕೊಡ್ತಾಳೆ. ಅವಳೇನೇನು ಕೊಳ್ಚನ್ ಮಾಡ್ಸವಳೆ. ಏನೋ ಎಷ್ಟೋ ಐತೆ ಮಂಗೆ ಯಾತ್ರದ್ದು ಇಲ್ವಂತಲ್ಲಿ. ನಮ್ಮತ್ತೆ, ಏ ಬಿಡಮ್ಮ, ನಂದೇನು ಮಸ್ತಾಗೈತೆ, ನೀನೇ ಹಾಕ್ಯಮಂತೆ ಒಡವೆನ ಅಂತ ಹೇಳಿ ಹೇಳ್ತಿತ್ತು. ನಮ್ಮ ಅತ್ತೆದೇನೆ ಮಸ್ತಾಗೈತಂತೆ. ನಾನು ಫೋನ್ ಮಾಡಿದ್ನ, ಹಂಗಂತ ಹೇಳ್ತಿತ್ತು. ಹ್ಞೂ, ಮತ್ತೆ ಹೇಳಮ್ಮ, ಸಾಕು, ಅವ್ರದ್ದೇ ಮಸ್ತಾಗೈತಲ್ಲ. ಏನೆಲ್ಲ ಯಾರಿಗೇನು ತೋರಿಸ್ಬೇಕಮ್ಮಂಗಿಲ್ಲ, ಅವರು ಸುಮ್ಮನೆ ತೋರಿಸ್ತಾರೆ, ಬಿಲ್ಡಪ್ ಕೊಡ್ತಾರೆ ಅಷ್ಟೇನೆ. ಸುಮ್ಕಿರು ನೋಡು. ನಂದು 2 ದಿನ ಗುದ್ದಾಡ್ಕೊಂಬಂದು ಇಲ್ಲೇ ಇರ್ತಾಳೆ, ಇಲ್ಲೇ ಮನೆಯಾಗ ಇಲ್ಲೇ ಸೇರ್ಕೊಂತಾಳೆ ನೋಡಿ. ಇವಳು ಈ ಪಾಟಿ ಮದುವೆಗಿನ ಮುಂದಾಗ್ಲೇನೆ ಹಿಂಗೆ ಅಲ್ಗೂ ಇಲ್ಗೂ ಬತ್ತು ಹೋಗ್ತಾ ಇರೋಳು. ಇನ್ನೆಲ್ಲಿ ನೋಡು, ಈ ಅಮ್ಮ ಇವಳು ಬೋಲ ಒಳ್ಳೆಯವಳಲ್ವ ಅಂತೇಳು ನಾನೆಲ್ಲನ ಕೇಳಿದ್ದೀನಿ. ನೋಡು, ಅತ್ತೆ ಸೊಸೆ ಇಬ್ರು ಗುದ್ದಾಡ್ತಾರೆ ಇನ್ನೊಂದು 2 ದಿನ. ಇವಾಗ ಫಸ್ಟ್ ಫಸ್ಟಿಗೆಲ್ಲನ ಇವಾಗ ಬತ್ತಾಳೆ, ಆಮೇಲೆ ನೋಡೋಣ. ಅದೇ ಮತ್ತೆ ನಾನು ನಮ್ಮ ಅತ್ತೆ ಚೆನ್ನಾಗಿರೋದು ನೋಡಿ ಉರ್ಕೋಬೇಕು ಇವಳು. ಇವಳಂತೂ ಚೆನ್ನಾಗಿರಲ್ಲ ನೋಡು. ಹೆಂಗಾಗುತ್ತೆ ಅಂತೇಳಿ ನೋಡ್ತೀರಿ. ಒಂದೆರಡು ದಿವಸ ಅಷ್ಟೇನೆ. ಇವಾಗ ಹೊಸ ಹೊಸ್ದಾಗಿ ಹಿಂಗೆ ಬರ್ತಾ ಹೋಗ್ತಾ ಇರ್ತಾಳೆ. ಆಮೇಲೆ ನೋಡು, ಅತ್ತೆ ಸೊಸೆ ಇಬ್ರು ಗುದ್ದಾಡ್ಕೊಂಡು ಹಿಂಗೆ ಆಗ್ತಾರೆ ಅಂತೇಳಿ. ಅಲ್ಲ, ಎಷ್ಟು ಬಿಲ್ಡಪ್ ಕೊಡಕ್ಕೆ ಬರ್ತಾಳೆ ನೋಡು ಇವಳು. ನಮ್ಮನ್ನ ನೋಡಿ ಅಂತೂ ಇಲ್ಲ ಆಸೆನೇ ಹೋಗ್ತಾಳೆ. ನಮ್ಮನ್ನ ನೋಡಿದ್ದಿದ್ದು ಇನ್ನೂ ಬಿಲ್ಡಪ್ ಕೊಡ್ತಾಳೆ ಕಣ್ದೊಡಮ್ಮ. ಹ್ಞೂ ಮತ್ತೆ ನಮ್ಮನ್ನ ನೋಡಿ ಅದು ಬೇರೆ ನಾವು ಹಂಗೆ ಹೇಳಿದ್ವಲ್ಲ ಅವತ್ತು, ನಾವು ಹಂಗೆ ಹೇಳ್ಬಾರ್ದಾಗಿತ್ತು ಹೇಳು. ಹಂಗೆ ಹೇಳಿರೋದು ಕರ್ದ ಅವಳಿಗೆ. ಯಾವತ್ತು ಯಾಕನ ಹಂಗೆ ಹೇಳಿದ್ವ ಏನೋ, ಹಂಗೆ ಹೇಳ್ಬಾರ್ದಾಗಿತ್ತು ನಾವು. ಮದುವೆ ಮಾಡ್ಕೊಂಡು ಹೋಗ್ಬಾರ್ದು ಅಂತ ಇವರೆಲ್ಲ ಹಂಗೆಲ್ಲ ಇದನ್ನೆಲ್ಲ ಹೇಳ್ಬಿಟ್ಟವ್ರೆ ಅದಕ್ಕೆ. ನೋಡು, ಅದಕ್ಕೆ ಮತ್ತೆ ಯಾರಿಗೂ ಹಂಗೆ ಹೇಳಕ್ಕೆ ಹೋಗ್ಬಾರ್ದು. ಅವ್ರ ಮನಸ್ಸಿನಾಗೆ ಇನ್ನೂ ಛಲ ಉಟ್ಕೊಂಬತ್ತಿ. ಸುಮ್ಮನೆ ಇದ್ಬಿಡ್ಬೇಕಾಯ್ತು, ಹಂಗೆ ಹೇಳ್ಬಾರ್ದಾಗಿತ್ತು ಅಲ್ವೇನೆ ಅಕ್ಕ? ಹಂಗೆ ಹೇಳಿರೋದಕ್ಕೆ ಅವಳು ಏನು ಇನ್ನೂ ಸೊಸೆ ಮೇಲೆ ಹಂಗೆ ಹಂಗೆ ಇದು ಮಾಡ್ತಾಳೆ. ನೋಡೋಣ, ಅದಿಲ್ಲಿ ಇದೇ ಪ್ರೀತಿ ಕೊನೆ ತನಕ ಇರುತ್ತೇನೆ. ಅಯ್ಯೋ ತಗ, ಹಂಗೆ ಚೆನ್ನಾಗಿ ನೋಡ್ಕೊಂಬರು, ಚೆನ್ನಾಗಿರೋರು ಯಾರು ಹಂಗೆ ತೋರಿಸ್ಕೊಂಬರು. ಇವಳು ನಮ್ಮ ಮುಂದೆ ಬಿಲ್ಡಪ್ ಕೊಡೋಕ್ಕಾಗಿ ಬತ್ತಾಳೆ. ಇವು ಬಿಲ್ಡಪ್, ಅವು ಬಿಲ್ಡಪ್, ಚೆನ್ನಾಗೈತೆ ಎಲ್ಲವಕ್ಕೂ. ನಾವು ಈಗ ಯಾವಾಗಲೂ ಇದ್ರನ್ನ ಬಚ್ಕೊಂಡು ಅಂತಾರೆ. ನಾವು ಇದ್ರು ತೋರಿಸ್ಕೊಂಬಕ್ ಹೋಗಲ್ಲ, ನಮ್ಮ ಅತ್ತೆನೂ ಹಂಗೆ, ನಾವು ಹಂಗೆ, ನಮ್ಮ ಅತ್ತೆನೂ ಹಂಗೆ. ಇವಳು ಬಿಲ್ಡಪ್, ಇವ್ರ ಅತ್ತೆನೂ ಬಿಲ್ಡಪ್ ಅಷ್ಟೇನೆ. ನಾನು ಈಗ ಇದ್ರು ತೋರಿಸ್ಕೊಂಬಲ್ಲ, ಇವಾಗ ನಮ್ಮ ಅತ್ತೆನೂ ಇದ್ರು ತೋರಿಸ್ಕೊಂಬಲ್ಲ. ಮತ್ತೆ ಇವತ್ತು ಬೇಜಾನ್ ಐತಂತೆ. ಇಡೀ ಊರಿಗೇನೆ ನಂಬರ್ 1 ಶ್ರೀಮಂತಿಕೆ ಅಂತೆ. ಅಂತ ಶ್ರೀಮಂತಿಕೆ ಇದ್ರು ನಮ್ಮತ್ತೆ ಒಂದಿಷ್ಟು ಬಿಲ್ಡಪ್ ಕೊಡಲ್ಲ, ಏನು ಇಲ್ಲ ಅನ್ನೋ ಥರ ಇದ್ದಾರೆ. ಎಷ್ಟು ಸಾಧಾರಣವಾಗಿದ್ದಾರೆ ನಮ್ಮತ್ತೆ. ಏನು ಹಂಗೆ ಇವಳು ಆಗ್ಲೆಲ್ಲ ಬತ್ತಾ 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 ಹೋಗ್ತಾ ಇರ್ತಾಳೆ. ಯಾಕೆ ಬತ್ತಾಳ ಏನೋ. ಕಜ್ಜಿ ಹೋಗೈತಲ್ಲ, ತಿಳ್ಕೊ ಬರುತ್ತೆ ಹೇಳು. ಅದೇನು ಎತ್ತ ಅಂತ ಹೇಳಿ ತಿಳ್ಕೊಂಬರುತ್ತೆ. ಸಾಕಜ್ಜಿನೊಂದಿಟ್ಟು ಉಬ್ಬಿಸ್ಕೊಂಡು ಅಲೆ ದಿಲ್ಗಿಲೆದಲ್ಗೆ ತಂದು ಇಕ್ಕದಂದ್ರೆ ವಜ್ಜಿಗೆ ಬೋಲಿ ಇಷ್ಟೆ. ಹೇಳುತ್ತೆಲ್ಲ ತಂದು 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 ಹೇಳುತ್ತೆ. ಒಂದಿಟ್ಟು ಹಸ್ರುಗಾಯಿ ಬದನೆಕಾಯಿ ತಾಂಡ್ರು ನನ್ನ ಕಾಲು ಕೆಜಿನ ನಮ್ಮ ತಗೆ ತಾಂಬ್ತಾರೆ ಅಂತ ಒಂದಿಟ್ಟು ಉಬ್ಬುತ್ತಿ. ಅಯ್ಯೋ, ಇದು ಬೋಲ್ಸ ಬಸಲ್ಲ. ನಾನು ಒಂದ್ಸತಿ, ಓ ಯಪ್ಪ, ಅವಾಗ ಟಮಟೆ ಹಣ್ಣನ್ನು ಮೊಸರು ಕಿತ್ಕೊಬರಕ್ಕೆ ಹೋಗಿ ನಾನು ಇದು ಗುದ್ದಾಡಿದ್ವಿ. ಹಂಗೆ ಒದ್ದಿತ್ತು. ಹಿಡ್ಕೊಂಡು ಹಂಗೆ ನನಗಂತೂ. ನೋಡೋಣ ತಡಿಯಮ್ಮ. ಅದೇನಂತ ಹೇಳ್ ತಿಳ್ಕಮ್ಮನ. ದಿನ ಬತ್ತಾಳೆ, ಅದು ಯಾಕೆ ಬತ್ತಾಳೆ ಏನೋ ಗೊತ್ತಿಲ್ಲ. ಈಗ ಇವಳು ಅತ್ತೆ ಹೊಸ ಹೊಸ್ತ್ರಾಗ ಹಿಂಗಿರ್ತಾರೆ ನೋಡು. ಆಮೇಲೆ ಇರೋದು. ಅತ್ತೆ ಸೊಸೆ ಇಬ್ರು. ನಮ್ಮ ದೀಪನೂ ದೀಪರ ಅತ್ತೆ ಚೆನ್ನಾಗಿರೋದು ನೋಡು, ಅಟ್ಟರ್ಕೋಬೇಕು. ಇವಳು ಇವಾಗ ಬಿಲ್ಡಪ್ ಒಂದು 2 ದಿನ ಬತ್ತಾಳೆ, ಆಮೇಲೆ ನೋಡು. ಅದೇ ಕಿಸ್ಕೊಂಬತ್ತೆ. ನೋಡ್ತಾ ಇರ್ರಿ, ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.